ಹೆಂಗಸರು ಯಾವುದೇ ಕಾರಣಕ್ಕೂ ಇಂತಹ ತಪ್ಪುಗಳನ್ನು ಉಂಟು ಮಾಡಿ ಮಾಂಗಲ್ಯ ದೋಷ ಉಂಟಾಗುತ್ತದೆ, ಗಂಡನಿಗೆ ಆಯಸ್ಸು ಕಡಿಮೆ ಆಗುತ್ತದೆ, ಮನೆಯಲ್ಲಿ ದೋಷಪೂರಿತವಾದ ಅನಾರೋಗ್ಯ ಸಮಸ್ಯೆಗಳು ಎದುರಾದರೆ ಕಷ್ಟಗಳು ಹೆಚ್ಚಾಗುತ್ತೆ, ಮನೆಯಲ್ಲಿ ಸಾವು ನೋವುಗಳು ಸಂಭವಿಸುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಹೆಂಗಸರು ಮನೆಯಲ್ಲಿ ಅಪ್ಪಿತಪ್ಪಿಯೂ ಕೂಡ ಇಂತಹ ತಪ್ಪು ಕೆಲಸಗಳನ್ನು ಮಾಡಲೇಬಾರದು. ಅದೇನು ಅಂತ ಇವತ್ತು ನಿಮಗೆ ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ Adrusta Dhare YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಫಾಲೋ ಮಾಡಿ. ನಮ್ಮ ಮನೆ ಚೆನ್ನಾಗಿರಲಿ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ರಿಪ್ಲೈ ಮಾಡ್ತೀವಿ. ಇನ್ನು ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟ ಇದ್ದೇ ಇರುತ್ತದೆ, ಸಮಸ್ಯೆಗಳು ಇದ್ದೇ ಇರುತ್ತೆ. ವಶೀಕರಣ, ಮಾಟ ಮಂತ್ರ, ಇನ್ನಿತರ ಯಾವುದೇ ರಹಸ್ಯವಾದ ಸಂಬಂಧಿತ ವಿಚಾರಗಳನ್ನು ಮಾತನಾಡಬೇಕು ಅನ್ನುವುದಾದರೆ ಉಚಿತವಾಗಿ ಪರಿಹಾರ ಹೇಳ್ತಾರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು. ಇವರಿಗೆ ಒಂದೇ ಒಂದು ಫೋನ್ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ಇವರಿಂದ ಪಡೆದುಕೊಳ್ಳಿ. ಹೆಂಗಸರು ಮಾಡುವ ಈ ತಪ್ಪು ಕೆಲಸಗಳಿಂದ ಗಂಡನಿಗೆ ಆಯಸ್ಸು ಕಡಿಮೆ ಆಗುತ್ತದೆ, ಸಾವು ನೋವುಗಳು ಹೆಚ್ಚಾಗುತ್ತದೆ. ಅದು ಏನು ಅಂದರೆ, ಪ್ರತಿದಿನ ಮನೆಯನ್ನು ಸ್ವಚ್ಛ ಮಾಡದೇ ಇರುವುದು, ಕಸ ಗುಡಿಸದೇ ಇರುವುದು, ಮುಖ ತೊಳೆಯದೆ ಸ್ನಾನ ಮಾಡದೆ ಅಡಿಗೆ ಕೋಣೆಗೋಗಿ ಅಡಿಗೆಯನ್ನು ಮಾಡುವುದು, ಇವೆಲ್ಲವೂ ಕೂಡ ಅಸಹ್ಯವನ್ನು ತರಿಸುತ್ತದೆ. ಗಲೀಜಾದಂತಹ ಪರಿಸ್ಥಿತಿ ಮನೆಯ ನಿರ್ಮಾಣವಾದರೆ ಆ ಮನೆಯಲ್ಲಿ ಶಾಂತಿ ನೆಮ್ಮದಿ ಇರೋದಿಲ್ಲ. ಯಾವ ಮನೆಯಲ್ಲಿ ಕೊಳಕುತನ ಇರುತ್ತದೆಯೋ ಆ ಮನೆಯಲ್ಲಿ ದೈವ ಅನುಗ್ರಹ ಅನ್ನುವುದು ಇರುವುದಿಲ್ಲ. ದೇವರು ಕೂಡ ಮನೆಯನ್ನು ಬಿಟ್ಟು ಹೊರಟು ಹೋಗುತ್ತಾರೆ. ದೇವರಿಗೂ ಕೂಡ ಶುಚಿತ್ವ ಅನ್ನುವುದು ಮುಖ್ಯ. ಶುಚಿತ್ವವೇ ದೈವತ್ವ ಅನ್ನುವ ಮಾತಿನ ಹಾಗೆ ನೀವು ನಡೆದುಕೊಳ್ಳಬೇಕು. ಒಂದು ವೇಳೆ ಗಲೀಜಾದ ಮನೆ ಇದ್ದರೆ, ಕೊಳಕಾಗಿದ್ದರೆ, ಮನೆಯಲ್ಲಿ ಪಾತ್ರೆ ತೊಳೆಯದೇ ಇರುವುದು, ಬಟ್ಟೆ ಇದ್ದರೂ ಒಗೆಯದೇ ಇರುವುದು, ಹಾಸಿಗೆ ದಿಂಬು ರಗ್ಗುಗಳನ್ನು ಮಡಸದೆ ಎಲ್ಲಂದರಲ್ಲಿ ಹಾಗೆ ಬಿದ್ದಿದ್ದರೆ, ಚಪ್ಪಲಿಗಳನ್ನು ಎಲ್ಲಂದರಲ್ಲಿ ಹಾಗೆ ಬಿಡುವುದು, ಇವೆಲ್ಲವೂ ಕೂಡ ದರಿದ್ರ ಮನೆಯಲ್ಲಿ ಕೊಳಕುತನದ ಸಂಕೇತ. ಈ ರೀತಿ ಇದ್ದಾಗ ಮನೆಗೆ ಭೂತ ಪ್ರೇತ ಪಿಶಾಚಿಗಳು ಆವಾಹನೆ ಆಗುತ್ತದೆ. ಇದರಿಂದ ಮನೆಯಲ್ಲಿರ್ತಕ್ಕಂತಹ ಯಾವುದೇ ಒಬ್ಬ ವ್ಯಕ್ತಿಯನ್ನು ಆವರಿಸಬಹುದು, ಅವರಿಗೆ ಮರಣದ ಕಂಟಕವನ್ನು ತರುವಂತಹ ಸ್ಥಿತಿಗೆ ಕೊಡಬಹುದು. ಅದರಲ್ಲೂ ಮನೆಯ ಯಜಮಾನನಿಗೆ ತುಂಬ ದೊಡ್ಡ ಸಮಸ್ಯೆಗಳು ಉಂಟಾಗುತ್ತದೆ, ಅನಾರೋಗ್ಯದಲ್ಲಿ ಸಮಸ್ಯೆಗಳು ಎದುರಾಗುತ್ತದೆ. ಹೆಂಗಸರು ಅಪ್ಪಿತಪ್ಪಿಯೂ ಕೂಡ ಮನೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳದೆ ಇರುವ ತಪ್ಪನ್ನು ನೀವು ಮಾಡಲೇಬೇಡಿ. ಇದರಿಂದ ಪರಿಣಾಮ ದೊಡ್ಡ ಮಟ್ಟಕ್ಕೆ ಎದುರಿಸಬೇಕಾಗುತ್ತದೆ. ಜೋಪಾನವಾಗಿ ಕೆಲಸವನ್ನು ನಿರ್ವಹಿಸಬೇಕು. ಇಂತಹ ಸಮಸ್ಯೆಗಳು ಮನೆಯಲ್ಲಿದ್ದಾಗ ಯಾವುದೇ ಒಂದು ತೊಂದರೆಗಳು ಕಷ್ಟಗಳು ನಿಮಗೆ ಆಗ್ತಾ ಇದೆ ಅನ್ನೋದಾದರೆ ಶೀಘ್ರ ಮತ್ತು ಶಾಶ್ವತ ಉಚಿತವಾಗಿ ಪರಿಹಾರ ಮಾಡ್ತಾರೆ. ಒಂದು ಫೋನ್ ಮಾಡಿ. ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ನಿಮ್ಮ ಜೊತೆಗೆ ಸದಾ ಇರ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ.